ಹುಬ್ಬಳ್ಳಿ ಅಯ್ಯಪ್ಪ ಸ್ವಾಮಿ ಇಂದು ಬೆಳಿಗ್ಗೆ ಆಕಸ್ಮಿಕ ಅಗ್ನಿ ಅವಘಡ ಸಂಭವಿಸಿದೆ. ಇಂದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಇರಮುಡಿ ಪೂಜೆ ನಡೆಯುವ ಹಿನ್ನೆಲೆಯಲ್ಲಿ ಪೂಜಾ ಸಾಮಗ್ರಿಗಳನ್ನು ತರಲು ಭಕ್ತರು ತೆರಳಿದ್ದ ವೇಳೆ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿದೆ. ಅಗ್ನಿ ಅವಘಡದ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳೀಯರು ತಕ್ಷಣ ಬೆಂಕಿ ನಂದಿಸಲು ಹರಸಾಹಸಪಟ್ಟಿದ್ದಾರೆ. ಭಕ್ತರು ಹಾಗೂ ಸ್ಥಳೀಯರ ಸಮಯೋಚಿತ ಕಾರ್ಯಾಚರಣೆಯಿಂದ ದೊಡ್ಡ ಅನಾಹುತ ತಪ್ಪಿದೆ. ಸ್ವಲ್ಪ ಸಮಯದಲ್ಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿಯನ್ನು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತಂದಿದ್ದಾರೆ.
ಈ ಪರ ಅರ್ಥ ಮಾಡ ಹೆಂಗ್ ನಿಂತಾರ ಅದ.
ಇಲ್ಲ, ಆಗಲ್ಲ ಆಗಲ್ಲ. ಪೂರ ಹೋಗ್ತದ, ಸುಡ್ತದ, ಪೂರ ಸುಡ್ತದ. ಈ ಮನಿಗ್ ತಗೋಬಾರ್ದು.
ಈ ಪರ ಅರ್ಥ ಮಾಡ ಹೆಂಗ್ ನಿಂತಾರ ಅದ.
ಇಲ್ಲ, ಆಗಲ್ಲ ಆಗಲ್ಲ. ಅದು ಪೂರ ಹೋಗ್ತದ, ಸುಡ್ತದ, ಪೂರ ಸುಡ್ತದ. ಈ ಮನಿಗ್ ತಗೋಬಾರ್ದು.